ಭೂಮಿಕಾ ಕೊಟ್ಟಿದ್ದು ಒಂದು ಸಣ್ಣ ಚಮಕ್, ಹೆದರಿ ಗಡಗಡ ನಡ್ಗಿ ಸಾಯ್ತಿದ್ದಾಳೆ ಶಕುಂತಲಾ. ಕುತೂಹಲಕಾರಿಯಾಗಿರೋ ಈ ಸಂಚಿಕೆನ ಪೂರ್ತಿಯಾಗಿ ತಿಳ್ಕೋಬೇಕು ಅಂದ್ಕೊಂತೀರಾ? ಬನ್ನಿ ನನ್ನ ಜೊತೆ. ಹೌದು, ಶಕುಂತಲಾ ಬರ್ಡೇ ಪಾರ್ಟಿನಲ್ಲಿ ಮಿನಿಟ್ ಟು ಮಿನಿಟ್ ಆಡ್ತಾ ಎಲ್ಲರ ಬಗ್ಗೆ ಒಂದೊಂದು ಹೆಸರು ಬಗ್ಗೆ ಹೇಳಿ ಮಾತಾಡಿಸ್ತಾ ಭೂಮಿಕಾ ಪಂಕಜ ಅನ್ನೋ ಹೆಸರನ್ನ ತಗೊಂಡಿದ್ದಾಳೆ. ಅಲ್ಲಿ ನಡ್ಗಿ ಶಕುಂತಲಾ ಹೇಗೋ ತಪ್ಪಿಸ್ಕೊತಾಳೆ. ಇದಾದಮೇಲೆ ಆನಂದ್ ಮತ್ತು ಭೂಮಿಕಾ ಇನ್ವೆಸ್ಟಿಗೇಷನ್ ಜಾಸ್ತಿ ಆಗುತ್ತೆ. ಅವನು, I mean Anand ಬಂದ್ಬಿಟ್ಟು, ಅದಕ್ಕೆ ನನಗೆ ಪಂಕಜ ಇದ್ದ ಊರಿಂದು ಗ್ರಾಮ ಪಂಚಾಯತಿ ನಂಬರ್ ಸಿಕ್ಕಿದೆ ಅದಕ್ಕೆ ಅಂತ ಕೊಡ್ತಾನೆ. ಈಗ ಭೂಮಿಕಾ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಅದೇ ನಂಬರ್ಗೆ ಕಾಲ್ ಮಾಡಿಬಿಟ್ಟು, ಹಲೋ, ನಾನೇ ಪಂಕಜ ಮಾತಾಡ್ತಿರೋದು, ನನಗೆ ನಮ್ಮ ಊರಿನ ಬಗ್ಗೆ ಒಂಚೂರು ಮಾಹಿತಿ ಬೇಕಿತ್ತು, ಈಗ ಬೆಂಗಳೂರಲ್ಲಿ ಸೆಟ್ಲಾಗಿದ್ದೀನಿ ಅಂತೆಲ್ಲ ಒಂದು ಸ್ವಲ್ಪ ಎಲ್ಲ ಗೊತ್ತಿರೋ ಥರ ಡವ್ ಮಾಡ್ತಾಳೆ. ಆನಂದ್ಗೆ ಫುಲ್ ಶಾಕ್ ಆಗಿರುತ್ತೆ. ಏನು ಮಾಡೋದು ಅಂತ ಗೊತ್ತಿಲ್ಲದೆ ಬ್ಲ್ಯಾಂಕ್ ಆಗಿರೋನಿಗೆ ಬೆಪ್ಪಾಗಿ ನೋಡ್ತಾ ಇರ್ತಾನೆ. ನಮ್ಮ ಅದಕ್ಕೆ ಬ್ರಿಲಿಯಂಟ್ ಇವರು ಅಂತ ಮನಸ್ಸಿನಲ್ಲೇ ಅಂದ್ಕೊತಿರ್ತಾನೆ. ಆ ಕಡೆಯಿಂದ ಭೂಮಿಕಾಗೆ, I mean ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಾರಿರ್ತಾರೆ ಅವರು ಊರಿನೊಳಗೆ ಹೋಗ್ಬಿಟ್ಟು ನಾನು ವಿಚಾರಿಸ್ಕೊಂಬಂದು ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಗ್ರಾಮ ಪಂಚಾಯತಿಯ ಆ ವ್ಯಕ್ತಿ ಹೋಗ್ಬಿಟ್ಟು ಊರಿನೊಳಗೆ ಮೀಟಿಂಗ್ ಮಾಡ್ತಿರೋ ಹೆಂಗಸ್ರುಗಳ ಹತ್ರ ಹೋಗ್ಬಿಟ್ಟು, ಏನಮ್ಮ ಇಲ್ಲಿ ಪಂಕಜನ ಬಗ್ಗೆ ನಿಮ್ಗೆ ಯಾರಿಗಾರು ಗೊತ್ತಾ, ಕಾಲ್ ಬಂದಿತ್ತು ಅಂದಾಗ ಒಂದು ಅಜ್ಜಿ ಹಾಂ ನನಗೆ ಗೊತ್ತು ಅಂತ ಆ ಹೆಂಗಸು ಬಂದು ಹೇಳ್ತಾಳೆ. ಸರಿ, ಅವ್ರಿಗೆ ಕಾಲ್ ಮಾಡಿಕೊಡ್ತೀನಿ, ನೀನೇ ಮಾತಾಡು ಅಂದ್ಬಿಟ್ಟು ಫೋನ್ ನಂಬರ್ ಕೊಟ್ಟು ಮಾತಾಡೋಕ್ಕೆ ಹೋದಾಗ ಅವ್ರ ಮನೆ ಲ್ಯಾಂಡ್ಲೈನ್ ನಂಬರ್ನ ಭೂಮಿಕಾ ಕೊಟ್ಟಿರ್ತಾಳೆ. ಭೂಮಿಕಾ ಮನೆ ಲ್ಯಾಂಡ್ಲೈನ್ ರಿಂಗ್ ಆಗುತ್ತೆ. ಆಗ ಇನ್ನೇನು ಭೂಮಿಕಾ ಕಾಲ್ನ ಪಿಕ್ ಮಾಡಬೇಕು ಅಂತ ಹೋದಾಗ ಅವ್ರ ಮನೆ ಅಜ್ಜಿ ಫೋನ್ ಎತ್ಕೊತಾರೆ. ಹಲೋ, ಪಂಕಜ ಇದ್ದಾಳಾ ಅಂತ ಆಯಮ್ಮ ಕೇಳ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಭೂಮಿಕಾ ಮತ್ತು ಶಕುಂತಲಾ ಒಬ್ರಿಗೊಬ್ರು ಗೊತ್ತಿಲ್ದಂಗೆ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ. ಆಗ ಅಲ್ಲಿ ಅಜ್ಜಿ, ಇದು ಗೌತಮ್ ದಿವಾನ್ ಮನೆ ಕಣಮ್ಮ, ಇಲ್ಲಿ ಪಂಕಜ ಅನ್ನೋರೆಲ್ಲ ಯಾರೂ ಇಲ್ಲ ಅಂತ ಹೇಳ್ತಿರ್ತಾಳೆ. ಈಗ ಭೂಮಿಕಾ ಶಕುಂತಲಾ ಮುಖದಲ್ಲಾಗ್ತಿರೋ ಭಯನ ಗಮನಿಸ್ತಾಳೆ. ಒಂದು ಕಡೆ ಕೆಲಸ ಕೈ ತಪ್ಪೋಗ್ತಲ್ಲ ಅಂತ ಭೂಮಿಕಾ ತಲೆ ಕೆಡಿಸ್ಕೊಂಡ್ರು, ಇನ್ನೊಂದು ಕಡೆ ಶಕುಂತಲಾ ಗಡಗಡ ನಡುಕಿ ಹೆದರಿ ಸಾಯ್ತಿರೋದನ್ನ ನೋಡಿ ಖುಷಿ ಪಡ್ತಿದ್ದಾಳೆ. ಅಂದರೆ ಲಿಂಕ್ ಇರೋದಂತೂ ಗ್ಯಾರಂಟಿ ಅಂದ್ಬಿಟ್ಟು ಒಂದು ಕನ್ಕ್ಲೂಷನಿಗೆ ಬಂದಿದ್ದಾಳೆ. ಇದಿಷ್ಟು ನಾಳೆ ಪೂರ್ತಿ. ನಾಳೆ ಮತ್ತೆ ಹೊಸ ಕತೆ ಜೊತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.